ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದ ಹಾಗೆ ಎರಡು ಅಂಕಗಳ ಪ್ರಶ್ನೋತ್ತರಗಳು, ಅತಿ ಪ್ರಮುಖ ಎರಡು ಅಂಕದ ಪ್ರಶ್ನೋತ್ತರಗಳು ಎರಡನೆಯ ಭಾಗಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. G D P M P ಮತ್ತು G D P P C ಸಮೀಕರಣವನ್ನು ಬರೆಯಿರಿ. ಒಟ್ಟಾರೆ ನಾವು ಮೊದಲನೇ ಭಾಗದಲ್ಲಿ ಹದಿನೇಳು ಪ್ರಶ್ನೆ ನೋಡಿದ್ದೀವಿ. ಎರಡನೇ ಭಾಗದ ಮೊದಲನೇ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ, G D P M P equals C plus I plus G plus X minus M, G D P P C equals G D P M P minus N I T. ಎರಡನೇ ಪ್ರ ಹತ್ತೊಂಬತ್ತನೇ ಪ್ರಶ್ನೆ, ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳನ್ನು ತಿಳಿಸಿ. ಉತ್ಪನ್ನ ಮಾರುಕಟ್ಟೆ ಕೊಂಡಿ, ಹಣಕಾಸು ಮಾರುಕಟ್ಟೆ ಕೊಂಡಿ, ಶ್ರಮ ಮಾರುಕಟ್ಟೆ ಕೊಂಡಿ. ಉತ್ಪನ್ನ, ಹಣಕಾಸು, ಶ್ರಮ ಇವು ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳು. ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆಯ ಬೇಡಿಕೆಗಳ ಅರ್ಥವನ್ನು ಬರೆಯಿರಿ. ಪೂರ್ಣೋದ್ಯೋಗದ ಉತ್ಪಾದನೆಯಲ್ಲಿ ಸಮಗ್ರ ಬೇಡಿಕೆಯು ಸಮಗ್ರ ಪೂರೈಕೆಗಿಂತ ಅಧಿಕವಾಗಿದ್ದರೆ ಅದು ಹೆಚ್ಚುವರಿ ಬೇಡಿಕೆ. ಸಮಗ್ರ ಬೇಡಿಕೆಯು ಸಮಗ್ರ ಪೂರೈಕೆಗಿಂತ ಅಧಿಕವಾಗಿದ್ದರೆ ಅದು ಹೆಚ್ಚುವರಿ ಬೇಡಿಕೆ. ಪೂರ್ಣೋದ್ಯೋಗದ ಉತ್ಪಾದನೆಯಲ್ಲಿ ಸಮಗ್ರ ಬೇಡಿಕೆಯು ಸಮಗ್ರ ಪೂರೈಕೆಗಿಂತ ಕಡಿಮೆ ಇದ್ದರೆ ಅದು ಕೊರತೆ ಬೇಡಿಕೆ. ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರಗಳ ನಡುವಿನ ವ್ಯತ್ಯಾಸವೇನು? ವಾಸ್ತವಿಕ ಅರ್ಥಶಾಸ್ತ್ರ ವಿಷಯವನ್ನು ಇದ್ದಕ್ಕೆ ಇದ್ದ ಹಾಗೆ ಹೇಳುತ್ತೆ, ಇದ್ದ ಹಾಗೆ ಹೇಳುತ್ತೆ, ವಿಷಯವನ್ನು ಇದ್ದ ಹಾಗೆ ತಿಳಿಸುತ್ತದೆ. ಮಾದರಿ ಅರ್ಥಶಾಸ್ತ್ರ ವಿಷಯ ಹೇಗಿರಬೇಕು ಅಂತ ಹೇಳುತ್ತೆ. ವಾಸ್ತವಿಕ ಅರ್ಥಶಾಸ್ತ್ರ ಒಂದು ಸಮಸ್ಯೆಗೆ ಕಾರಣ ಮತ್ತು ಪರಿಣಾಮಗಳನ್ನು ಅಧ್ಯಯನ ಮಾಡಿದರೆ, ಮಾದರಿ ಅರ್ಥಶಾಸ್ತ್ರವು ಸರಿತಪ್ಪುಗಳ ಅಧ್ಯಯನ ಮಾಡುತ್ತದೆ. ಕಾರಣ ಪರಿಣಾಮವನ್ನು ವಾಸ್ತವಿಕ ಅರ್ಥಶಾಸ್ತ್ರ ಅಧ್ಯಯನ ಮಾಡುತ್ತೆ, ಮಾದರಿ ಅರ್ಥಶಾಸ್ತ್ರ ಸರಿ ತಪ್ಪುಗಳ ಅಧ್ಯಯನವನ್ನು ಮಾಡುತ್ತೆ. ವಾಸ್ತವಿಕ ಅರ್ಥಶಾಸ್ತ್ರ ನೈಜ ಸ್ಥಿತಿಗತಿಗಳ ಬಗ್ಗೆ ವಿವರಿಸ್ತದೆ, ಮಾದರಿ ಅರ್ಥಶಾಸ್ತ್ರ ಆದರ್ಶ ಸ್ಥಿತಿಗಳ ಬಗ್ಗೆ ವಿವರಿಸ್ತದೆ. ವಾಸ್ತವಿಕ ಅರ್ಥಶಾಸ್ತ್ರ ವಿವರಣಾತ್ಮಕವಾದ ವಿಜ್ಞಾನ, ಮಾದರಿ ಅರ್ಥಶಾಸ್ತ್ರ ಆದೇಶಿಸುವಂತಹ ಒಂದು ವಿಜ್ಞಾನ. ಸದವಕಾಶ ವೆಚ್ಚ ಎಂದರೇನು? ಒಂದು ವಸ್ತುವಿನ ಉತ್ಪಾದನೆಯಲ್ಲಿ ತ್ಯಾಗ ಮಾಡಲಾದ ಇನ್ನೊಂದು ಅತ್ಯುತ್ತಮ ಪರ್ಯಾಯ ವಸ್ತುವಿನ ಮೇಲಿನ ವೆಚ್ಚ, ಅದನ್ನು ಸದವಕಾಶ ವೆಚ್ಚ ಅಂತ ಕರಿತೀವಿ. ಉದಾಹರಣೆಗೆ, ಒಂದು ಎಕರೆ ಭೂಮಿಯಲ್ಲಿ ನಲವತ್ತು ಕ್ವಿಂಟಲ್ ಭತ್ತವನ್ನಾದರೂ ಉತ್ಪಾದಿಸಬಹುದು, ಐವತ್ತು ಕ್ವಿಂಟಲ್ ರಾಗಿಯನ್ನಾದರೂ ಉತ್ಪಾದಿಸಬಹುದು. ಒಂದು ವೇಳೆ ನಲವತ್ತು ಕ್ವಿಂಟಲ್ ಭತ್ತ ಬೆಳೆದರೆ ಐವತ್ತು ಕ್ವಿಂಟಲ್ ರಾಗಿಯನ್ನು ತ್ಯಾಗ ಮಾಡಬೇಕಾಗುತ್ತದೆ. ಇದೇ ನಾವು ಸದಕವ ಸದವಕಾಶ ವೆಚ್ಚ ಅಂತ ಪರಿಗಣಿಸೋದು. ಒಂದು ವಸ್ತುವಿನ ಉತ್ಪಾದನೆಯಲ್ಲಿ ತ್ಯಾಗ ಮಾಡಲಾದ ಇನ್ನೊಂದು ಅತ್ಯುತ್ತಮ ಪರ್ಯಾಯ ವಸ್ತುವಿನ ಮೇಲಿನ ವೆಚ್ಚ, ಅದು ಸದವಕಾಶ ವೆಚ್ಚ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥವನ್ನು ನೀಡಿ ಅದರ ಸೂತ್ರವನ್ನು ಬರೆಯಿರಿ. ಬೆಲೆ ಪ್ರಮಾಣದಲ್ಲಾಗುವ ಬದಲಾವಣೆಗಳಿಗನುಗುಣವಾಗಿ ಪೂರೈಕೆ ಪ್ರಮಾಣದಲ್ಲಾಗುವ ಬದಲಾವಣೆಯನ್ನು ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಬೆಲೆ ಪ್ರಮಾಣದಲ್ಲಾಗುವ ಬದಲಾವಣೆಗಳಿಗೆ ಅನುಗುಣವಾಗಿ ಪೂರೈಕೆಯ ಪ್ರಮಾಣದಲ್ಲಾಗುವ ಬದಲಾವಣೆ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಈಕ್ವಲ್ಸ್ ಪೂರೈಕೆ ಪ್ರಮಾಣದಲ್ಲಿ ಶೇಕಡಾವಾರು ಬದಲಾವಣೆ ಅಪಾನ್ ಬೆಲೆಯಲ್ಲಿ ಶೇಕಡಾವಾರು ಬದಲಾವಣೆ. ಪೂರೈಕೆ ಪ್ರಮಾಣದಲ್ಲಿ ಶೇಕಡಾವಾರು ಬದಲಾವಣೆ ಅಪಾನ್ ಬೆಲೆಯಲ್ಲಿ ಶೇಕಡಾವಾರು ಬದಲಾವಣೆ. ಯಾವುದಾದರೂ ಎರಡು ಹಣದ ಕಾರ್ಯವನ್ನು ತಿಳಿಸಿ. ವಿನಿಮಯದ ಮಾಧ್ಯಮ, ಮೌಲ್ಯ ಸಂಗ್ರಹಣೆಯ ಸಾಧನ, ಮೌಲ್ಯಮಾಪನ ಸಾಧನ, ಮೌಲ್ಯ ವರ್ಗಾವಣೆಯ ಸಾಧನ, ಇವೆಲ್ಲ ಹಣದ ಕಾರ್ಯಗಳು. ಹಣದ ಬೇಡಿಕೆ ಎರಡು ಉದ್ದೇಶಗಳು: ವ್ಯವಹಾರದ ದೃಷ್ಟಿಯಿಂದ ಹಣದ ಬೇಡಿಕೆ, ಸಟ್ಟ ವ್ಯಾಪಾರದ ದೃಷ್ಟಿಯಿಂದ ಹಣದ ಬೇಡಿಕೆ. ಇದು ಹಣದ ಬೇಡಿಕೆ ಎರಡು ಪ್ರಮುಖ ಉದ್ದೇಶಗಳು, ವ್ಯವಹಾರ ದೃಷ್ಟಿಯಿಂದ, ಸಟ್ಟ ವ್ಯಾಪಾರದ ದೃಷ್ಟಿಯಿಂದ.
ಮಿತವ್ಯಯದ ವಿರೋಧಾಭಾಸ, ಅದರ ಅರ್ಥ ಕೊಡಿ. ಒಂದು ಆರ್ಥಿಕತೆಯಲ್ಲಿನ ಎಲ್ಲ ಜನರು ಉಳಿತಾಯ ಮಾಡುವ ಆದಾಯದ ಅನುಪಾತವನ್ನು ಹೆಚ್ಚಿಸಿದರೆ ಆರ್ಥಿಕತೆಯ ಉಳಿತಾಯದ ಒಟ್ಟು ಮೌಲ್ಯವು ಕಡಿಮೆಯಾಗಬಹುದು ಅಥವಾ ಬದಲಾಗದೇ ಇರಬಹುದು. ಇದನ್ನೇ ಮಿತವ್ಯಯದ ವಿರೋಧಾಭಾಸ ಅಂತ ಕರಿತೀವಿ. ಒಂದು ಆರ್ಥಿಕತೆಯಲ್ಲಿನ ಎಲ್ಲ ಜನರ ಉಳಿತಾಯ ಮಾಡುವ ಆದಾಯದ ಅನುಪಾತವನ್ನು ಹೆಚ್ಚಿಸಿದರೆ ಆರ್ಥಿಕತೆಯ ಉಳಿತಾಯದ ಒಟ್ಟು ಮೌಲ್ಯ ಕಡಿಮೆನೂ ಆಗ್ಬೋದು ಅಥವಾ ಬದಲಾಗದೇ ಇರಬಹುದು. ಇದು ವಿರೋಧಾಭಾಸ. ವಿದೇಶಿ ವಿನಿಮಯ ದರ ಎಂದರೇನು? ಒಂದು ದೇಶದ ಕರೆನ್ಸಿ ಬೆಲೆಯನ್ನು ಇನ್ನೊಂದು ದೇಶದ ಕರೆನ್ಸಿ ರೂಪದಲ್ಲಿ ವ್ಯಕ್ತಪಡಿಸುವುದಕ್ಕೆ ವಿದೇಶಿ ವಿನಿಮಯ ದರ ಎನ್ನುತ್ತೇವೆ. ಉದಾಹರಣೆಗೆ ಒಂದು ಯು ಎಸ್ ಡಾಲರ್ಗೆ ಅರವತ್ತೆಂಟು ರೂಪಾಯಿ. ಇದು ವೇರಿಯೇಷನ್ ಆಗ್ತಾ ಇರ್ಬೋದು. ಅಲ್ಪಾವಧಿ ಮತ್ತು ದೀರ್ಘಾವಧಿ ಪರಿಕಲ್ಪನೆಗಳ ಅರ್ಥ ನೀಡಿ. ಬದಲಾಗುವ ಉತ್ಪಾದನಾಂಗಗಳ ಬಳಕೆಯ ಪ್ರಮಾಣವನ್ನು ಹೆಚ್ಚಿಸಿಕೊಂಡು ಉತ್ಪಾದನೆಯನ್ನು ಸ್ವಲ್ಪ ಮಟ್ಟಿಗೆ ಹೆಚ್ಚಿಸಲು ಸಾಧ್ಯವಿರುವ ಅವಧಿ ಅಲ್ಪಾವಧಿ. ಬದಲಾಗುವ ಉತ್ಪಾದನಾಂಗಗಳ ಬಳಕೆಯ ಪ್ರಮಾಣವನ್ನು ಹೆಚ್ಚಿಸಿಕೊಂಡು ಉತ್ಪಾದನೆಯಲ್ಲಿ ಉತ್ಪಾದನೆಯನ್ನು ಸ್ವಲ್ಪ ಮಟ್ಟಿಗೆ ಹೆಚ್ಚಿಸುವುದು, ಅದಕ್ಕೆ ಲಭ್ಯವಿರುವ ಕಾಲಾವಧಿ ಏನಿದೆ ಅದು ಅಲ್ಪಾವಧಿ. ಸ್ಥಿರ ಮತ್ತು ಬದಲಾಗುವ, ಇದು ಕೇವಲ ಬದಲಾಗುವುದಂತ ತಗೊಂಡಿದ್ದೀವಿ ಅಲ್ಪಾವಧಿಯಲ್ಲಿ. ದೀರ್ಘಾವಧಿಯಲ್ಲಿ ಸ್ಥಿರ ಮತ್ತು ಬದಲಾಗುವ ಉತ್ಪಾದನಾಂಗಗಳ ಬಳಕೆಯ ಪ್ರಮಾಣದಲ್ಲಿ ಏರಿಳಿತ ಮಾಡಲು ಸಾಧ್ಯವಿದ್ದು ಬೇಡಿಕೆಗೆ ಅನುಗುಣವಾಗಿ ಪೂರೈಕೆಯನ್ನು ಹೆಚ್ಚಿಸಲು ಸಾಧ್ಯವಿರುವ ಅವಧಿ. ಬೇಡಿಕೆ ಹೇಗಿರ್ತದೋ ಅದಕ್ಕನುಗುಣವಾಗಿ ಪೂರೈಕೆಯನ್ನು ಹೆಚ್ಚಿಸುವುದಕ್ಕೆ ಸಾಧ್ಯವಿರುವ ಅವಧಿ ಅದು ದೀರ್ಘಾವಧಿ. ಪ್ರತಿಫಲಗಳ ಪ್ರಮಾಣದ ವಿಧಗಳನ್ನು ತಿಳಿಸಿ. ಏರಿಕೆಯ ಪ್ರತಿಫಲನದ ಪ್ರಮಾಣ I R S, ಸ್ಥಿರ ಪ್ರತಿಫಲನದ ಪ್ರಮಾಣ ಸಿ ಆರ್ ಎಸ್, ಬಳಕೆಯ ಪ್ರತಿಫಲದ ಪ್ರಮಾಣ ಡಿ ಆರ್ ಎಸ್. ಸ್ಥಗಿತತೆಯ ಬಿಂದುವಿನ ಅರ್ಥ ಕೊಡಿ. ಅಲ್ಪಾವಧಿ ಸೀಮಾಂತ ವೆಚ್ಚದ ರೇಖೆಯು ಸರಾಸರಿ ಬದಲಾಗುವ ವೆಚ್ಚದ ರೇಖೆಯನ್ನು ಛೇದಿಸಿರುವ ಕನಿಷ್ಠ ಬಿಂದುವನ್ನು ಉದ್ಯಮ ಘಟಕದ ಸ್ಥಗಿತತೆಯ ಬಿಂದು ಅಂತ ಕರಿತೀವಿ. ಅಲ್ಪಾವಧಿ ಸೀಮಾಂತ ವೆಚ್ಚದ ರೇಖೆ, ಸರಾಸರಿ ಬದಲಾಗುವ ವೆಚ್ಚದ ರೇಖೆ ಇವೆರಡು ಛೇದಿಸುವಂತಹ ಕನಿಷ್ಠ ಬಿಂದು ಏನಿದೆ ಅದು ಉದ್ಯಮ ಘಟಕದ ಸ್ಥಗಿತತೆಯ ಬಿಂದು. ಮಿಗುತೆ ಮುಂಗಡ ಪತ್ರ ಮತ್ತು ಕೊರತೆ ಮುಂಗಡ ಪತ್ರಗಳ ನಡುವಿನ ವ್ಯತ್ಯಾಸವೇನು? ಮುಂಗಡ ಪತ್ರದಲ್ಲಿ ವೆಚ್ಚಕ್ಕಿಂತ ಸಂಗ್ರಹಣೆಯು ವೆಚ್ಚಕ್ಕಿಂತ ಅಧಿಕವಿರುವುದನ್ನು ಉಳಿತಾಯ ಮುಂಗಡ ಪತ್ರ ಅಂತ ಕರಿತೀವಿ. ಸಂಗ್ರಹಣೆ ಹೆಚ್ಚಿರುತ್ತದೆ, ವೆಚ್ಚ ಕಡಿಮೆ ಇರುತ್ತದೆ. ಮುಂಗಡ ಪತ್ರದಲ್ಲಿ ವೆಚ್ಚ ಜಾಸ್ತಿ ಇರುತ್ತದೆ, ಆದಾಯ ಕಡಿಮೆ ಇರುತ್ತದೆ, ಅದು ಕೊರತೆ ಮುಂಗಡ ಪತ್ರ. ಮುಂಗಡ ಪತ್ರದಲ್ಲಿ ಸಂಗ್ರಹಣೆಯು ವೆಚ್ಚಕ್ಕಿಂತ ಅಧಿಕವಿದ್ದರೆ ಅದು ಉಳಿತಾಯ ಮುಂಗಡ ಪತ್ರ. ಮುಂಗಡ ಪತ್ರದಲ್ಲಿ ವೆಚ್ಚವು ಆದಾಯಕ್ಕಿಂತ ಅಧಿಕವಾಗಿದ್ದರೆ ಅದು ಕೊರತೆ ಮುಂಗಡ ಪತ್ರ. ಸಾಮಾನ್ಯವಾಗಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ಮಿಗುತೆ ಮುಂಗಡ ಪತ್ರವನ್ನು ಹೊಂದಿದರೆ ಅಭಿವೃದ್ಧಿಶೀಲ ದೇಶಗಳು ಕೊರತೆ ಮುಂಗಡ ಪತ್ರವನ್ನು ಹೊಂದಿರುತ್ತೆ. ಸಮತೋಲನ ಮಿಗುತೆ ಮತ್ತು ಕೊರತೆ ವ್ಯಾಪಾರ ಬಾಕಿಯ ಅರ್ಥವನ್ನು ಬರೆಯಿರಿ. ಸಮತೋಲನ ಬಾ ವ್ಯಾಪಾರ ಬಾಕಿ ಎಂದರೆ ಸರಕುಗಳ ರಫ್ತು ಮೌಲ್ಯ ಮತ್ತು ಸರಕುಗಳ ಆಮದು ಮೌಲ್ಯ ಸಮನಾಗಿರುತ್ತದೆ, ಅದು ಸಮತೋಲನ ವ್ಯಾಪಾರ ಬಾಕಿ.
ಮಿಗುತೆ ವ್ಯಾಪಾರ ಬಾಕಿ ಅಂದರೆ ಸರಕುಗಳ ರಫ್ತು ಮೌಲ್ಯ ಸರಕುಗಳ ಆಮದು ಮೌಲ್ಯಕ್ಕಿಂತ ಅಧಿಕವಾಗಿರುತ್ತದೆ. ಕೊರತೆ ವ್ಯಾಪಾರ ಬಾಕಿ ಅಂದರೆ ಸರಕುಗಳ ರಫ್ತು ಮೌಲ್ಯ ಸರಕುಗಳ ಆಮದು ಮೌಲ್ಯಕ್ಕಿಂತ ಕಡಿಮೆ ಇರುತ್ತದೆ. ಜನರು ವಿದೇಶಿ ವಿನಿಮಯವನ್ನು ಯಾಕೆ ಬೇಡ್ತಾರೆ? ಜನರು ಅನ್ಯ ರಾಷ್ಟ್ರಗಳಿಂದ ಸರಕು ಸೇವೆಗಳನ್ನು ಖರೀದಿಸಬೇಕಾಗತ್ತೆ, ವಿದೇಶಗಳಿಗೆ ಉಡುಗೊರೆಯನ್ನು ಕಳಿಸಬೇಕಾಗತ್ತೆ, ಒಂದು ನಿರ್ದಿಷ್ಟ ದೇಶದಲ್ಲಿ ಹಣಕಾಸಿನ ಆಸ್ತಿಯನ್ನು ಖರೀದಿಸ್ ಖರೀದಿಸಬೇಕಾಗತ್ತೆ. ಹಾಗೆ ಅದಕ್ಕಾಗಿ ಅವರು ವಿದೇಶಿ ವಿನಿಮಯವನ್ನು ಬೇಡ್ತಾರೆ. ಅಲ್ಪಾವಧಿ ವೆಚ್ಚಗಳನ್ನು ಹೆಸರಿಸಿ ಅನ್ನೋದು ಮುಂದಿನ ಪ್ರಶ್ನೆ. ಒಟ್ಟು ಸ್ಥಿರ ವೆಚ್ಚ T F C, total fixed cost, ಒಟ್ಟು ಬದಲಾಗುವ ವೆಚ್ಚ ಟೋಟಲ್ ವೇರಿಯೇಬಲ್ ಕಾಸ್ಟ್, ಸರಾಸರಿ ಸ್ಥಿರ ವೆಚ್ಚ ಎವರೇಜ್ ಫಿಕ್ಸ್ಡ್ ಕಾಸ್ಟ್, ಆ ನಂತರದಲ್ಲಿ ಸರಾಸರಿ ಬದಲಾಗುವ ವೆಚ್ಚ ಎವರೇಜ್ ವೇರಿಯೇಬಲ್ ಕಾಸ್ಟ್, ಸರಾಸರಿ ವೆಚ್ಚ ಎವರೇಜ್ ಕಾಸ್ಟ್, ಸೀಮಾಂತ ವೆಚ್ಚ ಮಾರ್ಜಿನಲ್ ಕಾಸ್ಟ್, ಒಟ್ಟು ವೆಚ್ಚ ಟೋಟಲ್ ಕಾಸ್ಟ್. ಇವೆಲ್ಲ ಅಲ್ಪಾವಧಿ ವೆಚ್ಚಗಳಿಗೆ ಬೇರೆ ಬೇರೆ ಪ್ರಕಾರಗಳು, ಉದಾಹರಣೆಗಳು. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಒಂದು ಉದ್ಯಮ ಘಟಕ ಒಂದು ಲಾಭವನ್ನು ಗಳಿಸಲು ಅಗತ್ಯವಿರುವ ಷರತ್ತುಗಳು ಯಾವ್ಯಾವುದು? ಬೆಲೆ ಸೀಮಾಂತ ವೆಚ್ಚಕ್ಕೆ ಸಮನಾಗಿರುವಂತೆ ನೋಡ್ಕೋಬೇಕು. ಸೀಮಾಂತ ವೆಚ್ಚವು ಇಳಿಕೆಯಾಗುವುದಿಲ್ಲ ಎಂಬುದನ್ನು ನೆನಪಿಟ್ಕೋಬೇಕು. ಅಲ್ಪಾವಧಿ ಮಾರುಕಟ್ಟೆ ಬೆಲೆ ಉತ್ಪಾದನೆಯಲ್ಲಿ ಸರಾಸರಿ ಬದಲಾಗುವ ವೆಚ್ಚಕ್ಕಿಂತ ಹೆಚ್ಚು ಅಥವಾ ಸಮನಾಗಿರಲೇಬೇಕಾಗುತ್ತದೆ ಎಂಬುದನ್ನು ತಿಳ್ಕೋಬೇಕು. ಅಲ್ಪಾವಧಿ ಮಾರುಕಟ್ಟೆ ಬೆಲೆ ಉತ್ಪಾದನೆಯಲ್ಲಿ ಸರಾಸರಿ ಬದಲಾಗುವ ವೆಚ್ಚಕ್ಕಿಂತ ಹೆಚ್ಚು ಅಥವಾ ಸಮನಾಗಿರಲೇಬೇಕಾಗತ್ತೆ. ಸರಾಸರಿ ಆದಾಯ ಮತ್ತು ಸೀಮಾಂತ ಆದಾಯಗಳ ಅರ್ಥವನ್ನು ತಿಳಿಸಿ. ಉದ್ಯಮ ಘಟಕವು ಪ್ರತಿ ಘಟಕದಷ್ಟು ಸರಕುಗಳನ್ನು ಮಾರಾಟ ಮಾಡಿ ಪಡೆಯುವ ಆದಾಯವನ್ನು ಸರಾಸರಿ ಆದಾಯ ಅಂತ ಕರಿತೀವಿ. ಉದ್ಯಮ ಘಟಕ ಪ್ರತಿ ಘಟಕದಷ್ಟು ಸರಕುಗಳನ್ನು ಮಾರಾಟ ಮಾಡಿ ಪಡೆಯುವ ಆದಾಯ ಅದು ಸರಾಸರಿ ಆದಾಯ. ಒಂದು ಹೆಚ್ಚುವರಿ ಘಟಕದ ಮಾರಾಟದಿಂದ ಬದಲಾಗುವ ಒಟ್ಟು ಆದಾಯ ಅದು ಸೀಮಾಂತ ಆದಾಯ ಅಂತ ಅನಿಸ್ಕೊಳ್ತದೆ. ಹೆಚ್ಚುವರಿ ಘಟಕದ ಮಾರಾಟದಿಂದ ಬದಲಾಗುವ ಒಟ್ಟು ಆದಾಯ. ಮುಂದಿನ ಪ್ರಶ್ನೆ, ಸೀಮಾಂತ ಆದಾಯ ಮತ್ತು ಬೆಲೆ ಬೇಡಿಕೆಯ ಸ್ಥಿತಿಸ್ಥಾಪಕತ್ವದ ನಡುವಿನ ಸಂಬಂಧವೇನು? ಸೀಮಾಂತ ಆದಾಯ ಧನಾತ್ಮಕ ಮೌಲ್ಯವನ್ನು ಹೊಂದಿದ್ದಾಗ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಒಂದಕ್ಕಿಂತ ಹೆಚ್ಚಿರುತ್ತದೆ. ಸೀಮಾಂತ ಆದಾಯ ಶೂನ್ಯವಾದಾಗ ಸ್ಥಿತಿಸ್ಥಾಪಕತ್ವ ಒಂದಕ್ಕೆ ಸಮನಾಗಿರುತ್ತದೆ. ಸೀಮಾಂತ ಆದಾಯ ಋಣಾತ್ಮಕ ಮೌಲ್ಯವನ್ನು ಹೊಂದಿದ್ದಾಗ ಸ್ಥಿತಿಸ್ಥಾಪಕತ್ವ ಒಂದಕ್ಕಿಂತ ಕಡಿಮೆಯಾಗುತ್ತದೆ. ಅಂದರೆ ಸರಕಿನ ಪ್ರಮಾಣದ ಪ್ರಮಾಣ ಹೆಚ್ಚಾದಂತೆ ಸೀಮಾಂತ ಆದಾಯದ ಮೌಲ್ಯವು ಕಡಿಮೆಯಾಗುತ್ತದೆ ಮತ್ತು ಬೇಡಿಕೆಯ ಸ್ಥಿತಿಸ್ಥಾಪಕತ್ವದ ಮೌಲ್ಯವೂ ಕೂಡ ಕಡಿಮೆಯಾಗುತ್ತದೆ. ಸಿ ಆರ್ ಆರ್ ಮತ್ತು ಎಸ್ ಎಲ್ ಆರ್ಗಳ ಅರ್ಥವನ್ನು ನೀಡಿ. ಸಿ ಆರ್ ಆರ್ ಅಂದರೆ ವಾಣಿಜ್ಯ ಬ್ಯಾಂಕುಗಳು ಕಾನೂನು ರೀತಿಯಲ್ಲಿ ತಮ್ಮ ಠೇವಣಿಯನ್ನು ಠೇವಣಿಯ ಒಂದು ಭಾಗವನ್ನು ಆರ್ ಬಿ ಐನಲ್ಲಿ ನಗದು ಮೀಸಲು ರೂಪದಲ್ಲಿ ಇಡುವುದು. ಇದನ್ನು ನಗದು ಮೀಸಲು ಅನುಪಾತ ಅಂತ ಕರೀತಾರೆ, ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಕರಿತೀವಿ ಸಿ ಆರ್ ಆರ್. ವಾಣಿಜ್ಯ ಬ್ಯಾಂಕುಗಳು ಕಾನೂನು ರೀತಿಯಲ್ಲಿ ತಮ್ಮ ಠೇವಣಿಯ ಒಂದು ಭಾಗವನ್ನು ಆರ್ ಬಿ ಐನಲ್ಲಿ ಮೀಸಲು ನಗದು ಮೀಸಲು ರೂಪದಲ್ಲಿ ಇಡುವುದು, ಅದು cash reserve ratio. S L R ಅಂತಂದರೆ ವಾಣಿಜ್ಯ ಬ್ಯಾಂಕುಗಳು ತಮ್ಮ ಒಟ್ಟು ಠೇವಣಿಯ ಒಂದು ಭಾಗವನ್ನು ತಮ್ಮಲ್ಲಿಯೇ ನಗದು ಮೀಸಲು ರೂಪದಲ್ಲಿ ಇಟ್ಟುಕೊಳ್ಳುವುದು, ಅದನ್ನು ಶಾಸನಬದ್ಧ ದ್ರವ್ಯತಾ ಅನುಪಾತ ಅಂತ ಕರಿತೀವಿ, ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ ಎಸ್ ಎಲ್ ಆರ್ ಅಂತಂದರೆ. ಅಲ್ಲಿಗೆ ವಾಣಿಜ್ಯ ಬ್ಯಾಂಕುಗಳು ಒಂದು ತಮ್ಮ ಠೇವಣಿಯ ಒಂದು ಭಾಗವನ್ನು ಆರ್ ಬಿ ಐನಲ್ಲಿ ಇಡೋದು ಸಿ ಆರ್ ಆರು, ತಮ್ಮಲ್ಲಿಯೇ ಇಟ್ಟುಕೊಳ್ಳುವುದು ಅದು ಎಸ್ ಎಲ್ ಆರ್ ಅಂತ ಸೂಕ್ಷ್ಮವಾಗಿ ಹೇಳ್ಬೋದು. ಸಾಲವನ್ನು ನಿಯಂತ್ರಿಸಲು ಆರ್ ಬಿ ಐನ ಸಾಧನಗಳೇನೇನು? ಅಲ್ಲಿ ಎರಡು ಪ್ರಕಾರ ಇದೆ. ಪರಿಮಾಣಾತ್ಮಕ ನಿಯಂತ್ರಣ, ಅದರಲ್ಲಿ ಮೀಸಲು ಅನುಪಾತ, ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ, ಬ್ಯಾಂಕು ದರ ನೀತಿಗಳು. ಇನ್ನು ಗುಣಾತ್ಮಕ ನಿಯಂತ್ರಣ, ಇದರಲ್ಲಿ ಸೀಮಾಂತ ಅಗತ್ಯದ ನಿರ್ಧಾರ, ಉತ್ತೇಜಕ ಮತ್ತು ಅನುತ್ತೇಜಕ ನೈತಿಕ ಪ್ರೇರಣೆ ಎಲ್ಲ ಇರುತ್ತೆ. ಬ್ಯಾಂಕು ದರವು ಹೇಗೆ ಹಣದ ಪೂರೈಕೆಯ ಮೇಲೆ ಪ್ರಭಾವಿಸುತ್ತದೆ? ಕೇಂದ್ರ ಬ್ಯಾಂಕು ಅಂದರೆ ವಾ ಆರ್ ಬಿ ಐ ವಾಣಿಜ್ಯ ಬ್ಯಾಂಕುಗಳಿಗೆ ಒದಗಿಸುವ ಸಾಲದ ಮೇಲೆ ವಿಧಿಸುವ ಬಡ್ಡಿಯ ದರವನ್ನು ಬ್ಯಾಂಕ್ ದರ ಅಂತ ಕರಿತೀವಿ. ಕೆಲವು ವೇಳೆ ಸಾಲ ನಿಯಂತ್ರಿಸಲು ಆರ್ ಬಿ ಐ ಬ್ಯಾಂಕ್ ದರವನ್ನು ವಿಧಿಸುತ್ತೆ. ಕೇಂದ್ರ ಬ್ಯಾಂಕು ತನ್ನ ದರವನ್ನು ಹೆಚ್ಚಿಸಿದರೆ ವಾಣಿಜ್ಯ ಬ್ಯಾಂಕುಗಳ ಬಡ್ಡಿ ದರ ಹೆಚ್ಚಾಗತ್ತೆ. ಆಗ ವಾಣಿಜ್ಯ ಬ್ಯಾಂಕುಗಳಿಂದ ಸಾಲ ಪಡೆಯುವವರ ಸಂಖ್ಯೆ ಕಡಿಮೆ ಆಗುತ್ತೆ. ಬ್ಯಾಂಕ್ ದರ ಕಡಿಮೆಯಾದರೆ ವಾಣಿಜ್ಯ ಬ್ಯಾಂಕುಗಳ ಬಡ್ಡಿ ದರ ಕಡಿಮೆ ಆಗುತ್ತೆ. ಆಗ ವಾಣಿಜ್ಯ ಬ್ಯಾಂಕುಗಳಲ್ಲಿ ಸಾಲ ಪಡೆಯುವವರ ಸಂಖ್ಯೆ ಅಧಿಕವಾಗುತ್ತೆ. ಹೀಗೆ ಬ್ಯಾಂಕು ದರ ಹಣದ ಪೂರೈಕೆಯನ್ನು ಪ್ರಭಾವಿಸುತ್ತೆ. ಆರ್ ಬಿ ಐ ವಿಧಿಸುವಂತಹ ಬ್ಯಾಂಕ್ ದರ ಹೆಚ್ಚಾದರೆ ಬಡ್ಡಿ ದರ ಹೆಚ್ಚಾಗತ್ತೆ, ಸಾಲ ಪಡೆಯುವವರ ಸಂಖ್ಯೆ ಕಡಿಮೆ ಆಗುತ್ತೆ. ಬ್ಯಾಂಕ್ ದರ ಕಡಿಮೆಯಾದರೆ ಸಾಲ ತೆಗೆದುಕೊಳ್ಳುವವರ ಸಂಖ್ಯೆ ಅಧಿಕ ಆಗುತ್ತೆ. ಸಾರ್ವಜನಿಕ ಸರಬರಾಜು ಮತ್ತು ಸಾರ್ವಜನಿಕ ಉತ್ಪಾದನೆಯ ವ್ಯತ್ಯಾಸ ಏನು? ಆಯವ್ಯಯದ ಮೂಲಕ ಹಣಕಾಸನ್ನು ಒದಗಿಸಲಾಗುವ ನೇರ ಪಾವತಿ ಇಲ್ಲದೆ ಬಳಸುವಂಥವುಗಳು ಸಾರ್ವಜನಿಕ ಸರಬರಾಜು. ಅಂದರೆ ನೇರವಾಗಿ ಸರ್ಕಾರದಿಂದ ಉತ್ಪಾದಿಸುವುದನ್ನು ಸಾರ್ವಜನಿಕ ಉತ್ಪಾದನೆ ಅಂತ ಕರಿತೀವಿ. ಇಲ್ಲಿ ಆಯವ್ಯಯದ ಮೂಲಕ ಹಣಕಾಸನ್ನು ಒದಗಿಸಲಾಗುವ ನೇರ ಪಾವತಿ ಇಲ್ಲದೆ ಬಳಸುವಂಥವುಗಳು ಅದು ಸಾರ್ವಜನಿಕ ಸರಬರಾಜು. ನೇರವಾಗಿ ಸರ್ಕಾರದಿಂದ ಉತ್ಪಾದನೆಯಾಗುವುದು ಸಾರ್ವಜನಿಕ ಉತ್ಪಾದನೆ ಅಂತ ಅನಿಸ್ಕೊಳ್ಳುತ್ತೆ. ಸಾರ್ವಜನಿಕ ಸರಬರಾಜು ನೇರ ಪಾವತಿ ಇಲ್ಲದೆ ಬಳಸಬಹುದು, ಆದರೆ ಸಾರ್ವಜನಿಕ ಉತ್ಪಾದನೆಯನ್ನು ಪಾವತಿ ಮಾಡಿ ಬಳಸಬೇಕು. ಪುಕ್ಕಟೆ ಸವಾರರು ಅಂದರೆ ಯಾರು? ಅವರನ್ನು ಯಾಕೆ ಹಾಗೆ ಕರೀತಾರೆ? ಹಣ ಪಾವತಿಸದೇ ಸಾರ್ವಜನಿಕ ಸರಕುಗಳನ್ನು ಬಳಸುವವರು ಪುಕ್ಕಟೆ ಸವಾರರು. ಇವರು ಉಚಿತವಾಗಿ ಪಡೆದುದಕ್ಕೆ ಸ್ವ ಇಚ್ಛೆಯಿಂದ ಪಾವತಿಸುವುದಿಲ್ಲ, ಹಾಗಾಗಿ ಪುಕ್ಕಟೆ ಸವಾರರು ಅಂತ ಕರಿತೀವಿ. ಸಾರ್ವಜನಿಕ ಸರಕುಗಳನ್ನು ಸರ್ಕಾರವೇ ಏಕೆ ಪೂರೈಸಬೇಕು? ಆಡಳಿತ, ರಕ್ಷಣೆ, ರಸ್ತೆಗಳಂತಹ ಸಾರ್ವಜನಿಕ ಸರಕುಗಳನ್ನು ಸರ್ಕಾರವೇ ಪೂರೈಸಬೇಕಾಗತ್ತೆ. ಏಕೆಂದರೆ ಸಾರ್ವಜನಿಕ ಸರಕುಗಳ ಲಾಭವು ಒಬ್ಬ ಅನುಭೋಗಿಗೆ ಸೀಮಿತವಾಗಿರದೆ ಎಲ್ಲರಿಗೂ ಲಭ್ಯವಾಗುತ್ತದೆ. ಖಾಸಗಿ ಸರಕುಗಳಿಗೆ ಶುಲ್ಕ ಪಾವತಿಸದೇ ಇದ್ದವರನ್ನು ಹೊರಗೆ ಇಡುವಂತೆ ಸಾರ್ವಜನಿಕ ಸರಕುಗಳ ಲಾಭ ಪಡೆಯುವವರನ್ನು ಹೊರಗಿಡಲು ಸಾಧ್ಯವಿಲ್ಲ. ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯಗಳು ಯಾವ್ಯಾವುದು? ಕೇಂದ್ರ ಸರ್ಕಾರ ನೀಡುವ ಸಾಲದ ಮೇಲಿನ ಬಡ್ಡಿ ಸ್ವೀಕೃತಿ, ಲಾಭಾಂಶ, ಸರ್ಕಾರದ ಹೂಡಿಕೆ ಮೇಲಿನ ಲಾಭ, ಶುಲ್ಕ, ಸರ್ಕಾರ ನೀಡಿದ ಸೇವೆಗಳ ಮೇಲಿನ ಸ್ವೀಕೃತಿ, ವಿದೇಶಗಳು ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಸ್ವೀಕರಿಸಿದ ಅನುದಾನ, ಇವೆಲ್ಲವೂ ತೆರಿಗೆಯೇತರ ಆದಾಯದ ಭಾಗಗಳು. ಮುಂದಿನ ಪ್ರಶ್ನೆ, ಪ್ರಮಾಣಾನುಗುಣ ಆದಾಯ ತೆರಿಗೆಯ ತೆರಿಗೆಯು ಸ್ವಯಂಚಾಲಿತ ಸ್ಥಿರಕಾರಕ ಅಥವಾ ಕಂಪಣದಂತೆ ಕಂಪಣ ಗ್ರಾಹಕದಂತೆ ಹೇಗೆ ಕೆಲಸ ಮಾಡುತ್ತದೆ? ಇದು ವೆಚ್ಚ ಮಾಡಬಹುದಾದ ಆದಾಯ ಮತ್ತು ಅನಿಭೋ ಅನುಭೋಗಿಗಳ ವೆಚ್ಚವನ್ನು ಜಿ ಡಿ ಪಿಯಲ್ಲಿ ಕಡಿಮೆ ಸಂವೇದನಾಶೀಲವಾಗಿಸುತ್ತದೆ.
ಜಿ ಡಿ ಪಿಯ ಏರಿಕೆಯಿಂದ ವೆಚ್ಚ ಮಾಡಬಹುದಾದ ಆದಾಯವೇನೋ ಹೆಚ್ಚುತ್ತೆ, ಒಂದು ಭಾಗವು ತೆರಿಗೆಯಾಗಿ ಹೋಗುವುದರಿಂದ ಕಡಿಮೆ ಪ್ರಮಾಣದಲ್ಲಿ ಹೆಚ್ಚಾಗುತ್ತದೆ. ಆರ್ಥಿಕ ಹಿಂಜರಿತದ ಅವಧಿಯಲ್ಲಿ ಜಿ ಡಿ ಪಿಯು ಕಡಿಮೆಯಾದಾಗ ವೆಚ್ಚ ಮಾಡಬಹುದಾದ ಆದಾಯವು ಅದಕ್ಕಿಂತ ಕಡಿಮೆ ವೇಗದಲ್ಲಿ ಇಳಿಯುತ್ತದೆ ಮತ್ತು ತೆರಿಗೆಯ ಹೊಣೆಗಾರಿಕೆಯನ್ನು ನಿಗದಿಪಡಿಸಿದಾಗ ಇಳಿಕೆಯಾಗುವಷ್ಟು ಪ್ರಮಾಣದಲ್ಲಿ ಅನುಭೋಗ ಕಡಿಮೆಯಾಗುವುದಿಲ್ಲ. ಇದು ಸಮಗ್ರ ಬೇಡಿಕೆಯಲ್ಲಿ ಕಡಿಮೆ ಮಾಡುವುದರ ಜೊತೆಗೆ ಆರ್ಥಿಕತೆಯನ್ನು ಸ್ಥಿರವಾಗಿ ಇಡುತ್ತದೆ. ಹಾಗಾಗಿ ಇದನ್ನು ಕಂಪನ ಗ್ರಾಹಕ ಅಂತ ಹೇಳಿ ಪರಿಗಣಿಸ್ತಾರೆ. ಮುಂದಿನ ಒಂದು ಪ್ರಶ್ನೆ, ಚಾಲ್ತಿ ಖಾತೆ ಮತ್ತು ಬಂಡವಾಳ ಖಾತೆಗಳ ನಡುವಿನ ವ್ಯತ್ಯಾಸವೇನು? ದೇಶವು ವಿದೇಶಗಳೊಡನೆ ನಡೆಸುವ ಎಲ್ಲ ಅಲ್ಪಾವಧಿ ಮತ್ತು ದೀರ್ಘಾವಧಿ ಹಣಕಾಸಿನ ವ್ಯವಹಾರವನ್ನು ಬಂಡವಾಳ ಖಾತೆ ದಾಖಲಿಸುತ್ತದೆ. ದೇಶ ವಿದೇಶಗಳೊಡನೆ ನಡೆಸುವ ಎಲ್ಲ ಅಲ್ಪಾವಧಿ ಮತ್ತು ದೀರ್ಘಾವಧಿ ಹಣಕಾಸಿನ ವ್ಯವಹಾರ ಅದು ಬಂಡವಾಳ ಖಾತೆ. ಒಂದು ಗೊತ್ತಾದ ಅವಧಿಯಲ್ಲಿ ದೇಶವು ಜಗತ್ತಿನ ಇತರ ದೇಶಗಳೊಂದಿಗೆ ನಡೆಸಿದ ಸರಕು ಮತ್ತು ಸೇವೆಗಳ ವ್ಯಾಪಾರ ವ್ಯವಹಾರ ಅದು ಚಾಲ್ತಿ ಖಾತೆ. ಇಲ್ಲಿ ಬಂಡವಾಳ ಖಾತೆಯಲ್ಲಿ ನಾವೇನು ಮಾಡ್ತಿದ್ದೀವಿ ಅಂತ ಕೇಳಿದ್ರೆ ಎಲ್ಲ ಅಲ್ಪಾವಧಿ ಮತ್ತು ದೀರ್ಘಾವಧಿ ಹಣಕಾಸಿನ ವ್ಯವಹಾರ ಆದರೆ ಇಲ್ಲಿ ಸರಕು ಸೇವೆಗಳ ವ್ಯಾಪಾರ ವ್ಯವಹಾರ ಇರುತ್ತೆ. ಬಂಡವಾಳ ಖಾತೆಯು ದೇಶದ ಬಂಡವಾಳ ಸಂಗ್ರಹವನ್ನು ಬದಲಾವಣೆ ಮಾಡುತ್ತೆ ಮತ್ತು ಅದು ಸಂಗ್ರಹದ ಒಂದು ಪರಿಭಾಷೆ. ಚಾಲ್ತಿ ಖಾತೆ ಪ್ರಸ್ತುತ ಆದಾಯವನ್ನು ಬದಲಾವಣೆ ಮಾಡುತ್ತದೆ ಮತ್ತು ಇದೊಂದು ಹರಿವಿನ ಪರಿಭಾಷೆಯಾಗಿದೆ ಅನ್ನೋದು ಮುಖ್ಯವಾದ ವ್ಯತ್ಯಾಸ. ಮುಂದಿನ ಪ್ರಶ್ನೆಗೆ ಬರೋಣ. ಬಂಡವಾಳ ಖಾತೆಯಲ್ಲಿ ಮಿಗುತೆ ಮತ್ತು ಕೊರತೆ ಯಾವಾಗ ಉಂಟಾಗುತ್ತದೆ? ಬಂಡವಾಳದ ಹೊರಹರಿವು ಗಿಂತ ಒಳಹರಿವು ಹೆಚ್ಚಾಗಿದ್ದರೆ ಮಿಗುತೆ ಬಂಡವಾಳ ಖಾತೆ ಸೃಷ್ಟಿಯಾಗುತ್ತದೆ. ಹೊರಹರಿವಿಗಿಂತ ಒಳಹರಿವು ಬಂಡವಾಳ ಹೆಚ್ಚಾಗಿರಬೇಕು, ಅದು ಮಿಗುತೆ. ಒಳಹರಿವು ಹೊರಹರಿವಿಗಿಂತ ಕಡಿಮೆ ಇದ್ದರೆ ಅದು ಬಂ ಕೊರತೆ ಬಂಡವಾಳ ಖಾತೆ. ಎರಡು ಅಂಕಗಳ ಪ್ರಶ್ನೋತ್ತರಗಳಲ್ಲಿ ಕೊನೆಯ ಒಂದು ಪ್ರಶ್ನೆ, ಒಟ್ಟಾರೆ ನಲವತ್ತೆಂಟನೇ ಪ್ರಶ್ನೆ, ಹಣದ ಇಳಿಕೆ ಮತ್ತು ಅಪಮೌಲ್ಯೀಕರಣದ ವ್ಯತ್ಯಾಸ ತಿಳಿಸಿ. ಸ್ಥಿರ ವಿನಿಮಯ ದರದ ವ್ಯವಸ್ಥೆಯಲ್ಲಿ ವಿದೇಶಿ ಹಣದ ಎದುರು ಸ್ವದೇಶಿ ಹಣದ ಮೌಲ್ಯ ಕಡಿಮೆಯಾಗುವುದು ಅಪಮೌಲ್ಯೀಕರಣ. ಸ್ಥಿರ ವಿನಿಮಯದ ದರದ ವ್ಯವಸ್ಥೆಯಲ್ಲಿ ವಿದೇಶಿ ಹಣದ ಎದುರು ಸ್ವದೇಶಿ ಹಣದ ಮೌಲ್ಯ ಕಡಿಮೆಯಾಗುವುದು ಅಪಮೌಲ್ಯೀಕರಣ. ಬದಲಾಗುವ ವಿನಿಮಯ ದರ ಪದ್ಧತಿಯಲ್ಲಿ ವಿದೇಶಿ ಹಣದ ಬೆಲೆಗೆ ಹೋಲಿಸಿದರೆ ಸ್ವದೇಶಿ ಹಣದ ಬೆಲೆ ಕಡಿಮೆಯಾಗುವುದು ಹಣದ ಇಳಿಕೆ. ಅಪಮೌಲ್ಯೀಕರಣವು ಸರ್ಕಾರದಿಂದ ನಡೆಯುವುದು ಮತ್ತು ಹಣದ ಇಳಿಕೆಯು ಮಾರುಕಟ್ಟೆಯ ಶಕ್ತಿಗಳಾದ ಬೇಡಿಕೆ ಮತ್ತು ಪೂರೈಕೆಗಳಿಂದ ಸಂಭವಿಸುತ್ತದೆ. ಹೀಗೆ ನಾವು ಈ ಎರಡು ಭಾಗಗಳಲ್ಲಿ ಒಟ್ಟಾರೆ ಎರಡು ಅಂಕದ ನಲವತ್ತೆಂಟು ಅತಿ ಪ್ರಮುಖ ಪ್ರಶ್ನೆಗಳನ್ನು ಅಧ್ಯಯನ ಮಾಡಿದ್ದೀವಿ. ಈ ಎಲ್ಲ ಪ್ರಶ್ನೆಗಳು ನಿಮ್ಮ ವಾರ್ಷಿಕ ಪರೀಕ್ಷೆ ದೃಷ್ಟಿಯಿಂದ ಅತ್ಯಂತ ಅಮೂಲ್ಯ, ಮಹತ್ವದ್ದು. ಇವುಗಳನ್ನ ಚೆನ್ನಾಗಿ ಅಧ್ಯಯನ ಮಾಡಿ ಮತ್ತು ಪರೀಕ್ಷೆಯನ್ನು ಚೆನ್ನಾಗಿ ಬರೆಯಿರಿ. Thank you, take care, good luck.